ಆರೋಗ್ಯವೇ ಭಾಗ್ಯ. ನಿಮ್ಮ ಅನಾರೋಗ್ಯಕ್ಕೆ ನಿಮ್ಮ ಕೈಯಲ್ಲಿದೆ ಮದ್ದು. ಆರೋಗ್ಯ ಇದ್ದರೆ ಕೋಟಿಯೇ ಇಲ್ಲದ ಸೌಭಾಗ್ಯ. ಸಮಾಜದ ಒಳಿತು ನನ್ನ ಧ್ಯೇಯ. ಪ್ರಿಯ ವೀಕ್ಷಕರೇ, ನೀವು ತಿನ್ನುವ, ನೀವು ಕುಡಿಯುವ ಹಣ್ಣಿನಲ್ಲಿದೆ ಕ್ಯಾನ್ಸರನ್ನು ಸೋಲಿಸುವ ಶಕ್ತಿ. ಹಾಗಾದರೆ ಆ ಹಣ್ಣು ಯಾವುದು? ಬನ್ನಿ ನೋಡೋಣ. ಅದು ಬೇರೆ ಯಾವುದೂ ಅಲ್ಲ, ಅನಾನಸ್. ಅನಾನಸ್ ಬಿಸಿ ನೀರು. ಅನಾನಸ್ ಬಿಸಿ ನೀರು, ಇದರ ಬಗ್ಗೆ ವೈದ್ಯರು ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಕ್ಯಾನ್ಸರನ್ನು ಸೋಲಿಸಲ್ಪಟ್ಟಿದೆ ಅನಾನಸ್ ಬಿಸಿ ನೀರು. I C P S general ಆಸ್ಪತ್ರೆ ಪ್ರಾಧ್ಯಾಪಕ ಡಾಕ್ಟರ್ ಗಿಲ್ಬರ್ಟ್ ಎ ಕ್ವಾಕ್ ಹೇಳ್ತಾರೆ, ನಾವು ನಮ್ಮ ಭಾಗವನ್ನು ಮಾಡಿದ್ದೇವೆ, ನೀವು ಕೂಡ ಮಾಡಬಹುದೆಂದು ಭಾವಿಸುತ್ತೇವೆ. ಅನಾನಸ್ ಬಿಸಿ ನೀರು ನಿಮ್ಮ ಜೀವವನ್ನು ಉಳಿಸಬಹುದು. ಅನಾನಸ್ ಬಿಸಿ ನೀರು ತಯಾರಿಸುವ ವಿಧಾನ: ಎರಡರಿಂದ ಮೂರು ಪೀಸ್ ಕತ್ತರಿಸಿದ ಅನಾನಸ್. ಅನಾನಸನ್ನು ಒಂದು ಕಪ್ಪು ಬಿಸಿ ನೀರಿಗೆ ಸೇರಿಸಿ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಒನ್, ಹಾಟ್ ಅನಾನಸ್ ಕ್ಯಾನ್ಸರ್ ವಿರೋಧಿ ವಸ್ತುಗಳನ್ನು ಬಿಡುಗಡೆ ಮಾಡುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಟೂ, ಹಾಟ್ ಅನಾನಸ್ ಕ್ಯಾನ್ಸರ್ ಕೋಶಗಳನ್ನು ನಾಶಪಡಿಸುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ತ್ರೀ, ಚೀಲಗಳು ಮತ್ತು ಗೆಡ್ಡೆಗಳನ್ನು ತೆಗೆದುಹಾಕುವ ಸಾಮರ್ಥ್ಯ ಹೊಂದಿದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಫೋರ್, ಅಲರ್ಜಿಗಳಿಂದ ದೇಹದ ಎಲ್ಲ ಸೂಕ್ಷ್ಮಜೀವಿಗಳು ಮತ್ತು ವಿಷಗಳನ್ನು ತೆಗೆದುಹಾಕುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಫೈವ್, ಅಮೈನೋ ಆಮ್ಲಗಳು ಮತ್ತು ಅನಾನಸ್ ಪಾಲಿಫಿನಾಲ್ಗಳು ಅಧಿಕ ರಕ್ತದ ಒತ್ತಡವನ್ನು ನಿಯಂತ್ರಿಸುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಸಿಕ್ಸ್, ಆಂತರಿಕ ರಕ್ತನಾಳಗಳನ್ನು ಮುಚ್ಚುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಸೆವೆನ್, ರಕ್ತ ಹೆಪ್ಪುಗಟ್ಟುವಿಕೆಯನ್ನು ಕಡಿಮೆ ಮಾಡುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ಏಟ್, ಅನಾನಸ್ ರಸದಿಂದ ಪಡೆದ ಔಷಧವು ಮಾರಣಾಂತಿಕ ಕೋಶಗಳನ್ನು ಕೊಲ್ಲುತ್ತದೆ. ಪ್ರತಿದಿನ ಕುಡಿಯುವುದರಿಂದ ಪ್ರಯೋಜನ ಏನು? ನಂಬರ್ ನೈನ್, ಆರೋಗ್ಯಕರ ಕೋಶಗಳ ಮೇಲೆ ಪರಿಣಾಮ ಬೀರುವುದಿಲ್ಲ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನೋಡಿದ ನಂತರ ನಿಮ್ಮ ಕುಟುಂಬ ಸದಸ್ಯರಿಗೆ ಮತ್ತು ಸ್ನೇಹಿತರಿಗೆ ಹಂಚಿ, ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಲು ಹೇಳಿ. ಈ ವಿಡಿಯೋದಿಂದ ಒಂದು ಜೀವ ಉಳಿದರೂ ನನ್ನ ಬದುಕು ಸಾರ್ಥಕ. ಧನ್ಯವಾದಗಳು. Ambro Dharmasthala. Please subscribe YouTube channel Ambro Dharmasthala.